ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತೌ ವಂದೇ ಭಗವಂತೌ ಪುನಃ ಪುನಃ. ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಭಾರತೀ ಕರುಣಾಪಾತ್ರಂ ಭಾರತೀ ಪದಭೂಷಣಂ ಭಾರತೀ ಪದಮಾರೂಢಂ ಭಾರತೀ ತೀರ್ಥಮಾಶ್ರಯೇ. ವಿದ್ಯಾವಿನಯಸಂಪನ್ನಂ ವೀತರಾಗಂ ವಿವೇಕಿನಂ ವಂದೇ ವೇದಾಂತತತ್ವಜ್ಞಂ ವಿಧುಶೇಖರಭಾರತೀಂ. ವಂದೇ ತಂ ಸಚ್ಚಿದಾನಂದಂ ಯತಿವರ್ಯಂ ಮಹಾಮತಿಂ ವೇದವೇದಾಂತಸಾರಜ್ಞಂ ಸದ್ಗುರುಂ ಪ್ರಣತೋಸ್ಮ್ಯಹಂ. ಶ್ರೀಗುರುಂ ಪ್ರಣತೋಸ್ಮ್ಯಹಂ. ಸದಾಹಂ ಸಂಪ್ರದಾಯಜ್ಞಂ ಸಂಯಮೀಂದ್ರಂ ಸದಾಶ್ರಯಂ ಸದ್ಗುರುಂ ಸಚ್ಚಿದಾನಂದಂ ಸದಾಚಾರಂ ಸಮಾಶ್ರಯೇ. ಶ್ರೀಮಚ್ಛಂಕರ ಭಗವತ್ಪೂಜ್ಯಪಾದಮಹಾಸದ್ಗುರುಭ್ಯೋ ನಮಃ. ಶ್ರೀ ಶ್ರೀ ಸಚ್ಚಿದಾನಂದೇಂದ್ರ ಸರಸ್ವತೀ ಸದ್ಗುರುಪಾದುಕಾಭ್ಯಾಂ ನಮಃ. Namo Namah ಶಂಕರಪಾದುಕಾಭ್ಯಾಂ. Shankarabhanu ಚಾನಲ್ ವೀಕ್ಷಕರು, ಶಂಕರ ಭಗವತ್ ಪೂಜ್ಯ ಪಾದಾಚಾರ್ಯರವರ ಪರಮಭಕ್ತರು, ಶಾಂಕರ ಸಂದೇಶ ಪ್ರಿಯರು, ವೇದಾಂತ ಪ್ರಿಯರು, ವೇದಾಂತಿಗಳು, ಸದ್ಗುರು ಭಕ್ತರು ಆಗಿರುವ ತಮ್ಮೆಲ್ಲರಿಗೂ ಇಂದಿನ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದ ಪ್ರೇಮಪೂರ್ವಕವಾದ ಸುಸ್ವಾಗತಗಳನ್ನು ಕೋರುತ್ತಾ ಇದೀಗ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ. ಶಂಕರ ಭಾಷ್ಯದಲ್ಲಿ ಭಗವತ್ಪಾದ ಶಂಕರಾಚಾರ್ಯರವರು ಅದ್ವೈತ ವೇದಾಂತ ದರ್ಶನದ ಸಾಧನ ಮತ್ತು ಸಿದ್ಧಾಂತದ ಸಾರವನ್ನು ಸ್ವಚ್ಛ ನಿರೂಪಣೆ ಮಾಡಿದ್ದಾರೆ. ನಾನೀಗ ಈ ಬ್ರಹ್ಮಸೂತ್ರ ಶಾಂಕರ ಭಾಷ್ಯದಿಂದ ಒಂದು ವಾಕ್ಯವನ್ನು ಆರಿಸಿಕೊಂಡು ತಾತ್ಪರ್ಯವನ್ನು ತಿಳಿಸಲು ಪ್ರಯತ್ನ ಮಾಡ್ತೇನೆ. ಇದು ಸಮನ್ವಯಾಧ್ಯಾಯದಲ್ಲಿ ಸಮನ್ವಯ ಸೂತ್ರ ಭಾಷ್ಯವನ್ನು ಬರೆಯುವಾಗ ಭಗವತ್ಪಾದ ಶಂಕರಾಚಾರ್ಯರವರು ಅನೇಕ ವಿಚಾರಗಳನ್ನು ತಿಳಿಸಿಕೊಟ್ಟಿದ್ದಾರೆ. ಒಂದು ವಿಷಯ, ಅವಿದ್ಯೆಯಿಂದಲೇ ಸಂಸಾರ. ಸಂಸಾರವೆಂದರೆ ಜನ್ಮಾಂತರ ಪ್ರಾಪ್ತಿ. ಅಭಿಪ್ರಾಯವನ್ನು ಭಾಷ್ಯಕಾರ ಶಂಕರರು ಇಲ್ಲಿ ಸುಂದರವಾಗಿ ತಿಳಿಸಿಕೊಟ್ಟಿದ್ದಾರೆ. ಏವಂ ಅವಿದ್ಯಾದಿ ದೋಷವತಾಂ ಧರ್ಮಾಧರ್ಮ ತಾರತಮ್ಯ ನಿಮಿತ್ತಂ ಶರೀರೋಪಾದಾನ ಪೂರ್ವಕಂ ಸುಖ ದುಃಖ ತಾರತಮ್ಯಂ ಅನಿತ್ಯಂ ಸಂಸಾರ ರೂಪಂ ಶ್ರುತಿಸ್ಮೃತಿ ನ್ಯಾಯ ಪ್ರಸಿದ್ಧಂ. ಸೊಗಸಾದ ವಾಕ್ಯ. ಬ್ರಹ್ಮಸೂತ್ರ ಭಾಷ್ಯ ಒಂದನೇ ಅಧ್ಯಾಯ, ಒಂದನೇ ಪಾದ, ನಾಲ್ಕನೇ ಅಧಿಕರಣ, ನಾಲ್ಕನೇ ಸೂತ್ರ. ಆ ಸೂತ್ರಕ್ಕೆ ಭಾಷ್ಯವನ್ನು ಬರೆಯುವಾಗ ಭಗವತ್ಪಾದ ಶಂಕರಾಚಾರ್ಯರವರು ಈ ವಾಕ್ಯವನ್ನು ಬರೆದಿದ್ದಾರೆ. ಅವಿದ್ಯಾದಿ ದೋಷವತಾಂ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ್. ಯಾರಿಗೆ ಬ್ರಹ್ಮಜ್ಞಾನವಾಗಿಲ್ಲವೋ, ಯಾರು ಅವಿದ್ಯಾವಂತರಾಗಿದ್ದಾರೆಯೋ, ಯಾರಿಗೆ ಅಧ್ಯಾಸ ಉಂಟೋ ಅಂಥವರೆಲ್ಲರೂ ಅವಿದ್ಯಾವಂತರೇ. ಅವಿದ್ಯಾ ಆದಿ ದೋಷವತ, ಅವಿದ್ಯಾ ಅದರಿಂದ ಸಂಕಲ್ಪ, ಅದರಿಂದ ಕಾಮ, ಅದರಿಂದ ಕರ್ಮ, ಅದರಿಂದ ಜನ್ಮ. ಅವಿದ್ಯೆಯೇ ಮುಂತಾದ ದೋಷಗಳನ್ನು ಉಳ್ಳಂಥವರಿಗೆ ಧರ್ಮ ಧರ್ಮ ತಾರತಮ್ಯ ನಿಮಿತ್ತಂ, ಅಂಥವರು ಧರ್ಮವನ್ನು ಮಾಡುತ್ತಾರೆ, ಅಧರ್ಮವನ್ನು ಮಾಡುತ್ತಾರೆ. ಆ ಧರ್ಮಾಧರ್ಮಗಳಲ್ಲಿ ನೂರಾರು ತರಹದ ತಾರತಮ್ಯ. ಧರ್ಮಕ್ಕೆ ಒಂದು ಕೋಟಿ ಮುಖ ಇದೆ, ಅಧರ್ಮಕ್ಕೂ ಲಕ್ಷಾಂತರ ಮುಖಗಳಿವೆ. ಧರ್ಮಾಧರ್ಮ ತಾರತಮ್ಯ ನಿಮಿತ್ತವಾಗಿ ಅಜ್ಞಾನಿಗಳು ಶರೀರೋಪಾದಾನ ಪೂರ್ವಕಂ ಮರಣದ ಅನಂತರ ಭಿನ್ನ ಭಿನ್ನ ಶರೀರವನ್ನು ಉಪಾದಾನ ಸ್ವೀಕಾರ ಮಾಡ್ತಾರೆ. ನೋಡಿ, ಈ ಪ್ರಪಂಚದಲ್ಲಿ ಎಷ್ಟು ತರಹದ ಪ್ರಾಣಿಗಳಿವೆ, ಎಷ್ಟು ತರಹದ ಮನುಷ್ಯರಿದ್ದಾರೆ. ಇದನ್ನೆಲ್ಲ ಪುರಾಣಗಳಲ್ಲಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳು ಅಂದ್ಬಿಟ್ಟಿದ್ದಾರೆ. ಶ್ರೀರಾ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳು. ಸೊಳ್ಳೆ, ತಿಗಣೆ, ಹಲ್ಲಿ, ಬೆಕ್ಕು, ಕೋತಿ ಇತ್ಯಾದಿ ಇತ್ಯಾದಿ. ಮನುಷ್ಯರಲ್ಲಿ ಶ್ರೀಮಂತರು, ಬಡವರು, ಬುದ್ಧಿವಂತರು, ಕುರೂಪಿಗಳು, ದಡ್ಡರು. ಇದಕ್ಕೆಲ್ಲ ಏನು ಕಾರಣ ಅಂತ ಕೇಳಿದರೆ ಧರ್ಮ ಧರ್ಮ ತಾರತಮ್ಯ ನಿಮಿತ್ತಂ.
ಅವರು ಮಾಡಿರುವಂಥ ಧರ್ಮ, ಮಾಡಿರುವಂಥ ಅಧರ್ಮ, ಇದರ ತಾರತಮ್ಯ ನಿಮಿತ್ತವಾಗಿ ಈ ಪ್ರಪಂಚದಲ್ಲಿ ಭಿನ್ನ ಭಿನ್ನವಾಗಿರುವಂಥ ಜನ್ಮಾಂತರಗಳು ಉಂಟಾಗ್ತಾ ಇವೆ. ಇವರೆಲ್ಲರೂ ಕೂಡ ಶರೀರೋಪಾದಾನ ಪೂರ್ವಕಂ, ಮಾಡಿದ್ದುಣ್ಣೋ ಮಹಾರಾಯ ಎನ್ನುವಂತೆ ಶರೀರ ಉಪಾದಾನ ಪೂರ್ವಕಂ ಶರೀರವನ್ನು ಸ್ವೀಕಾರ ಮಾಡ್ತಾರೆ. ಒಬ್ಬ ಮನುಷ್ಯ ಸತ್ತೋದ ಅಂದರೆ ಶರೀರ ಬಿದ್ದಾಯಿತು, ಆದರೆ ಅವನಿಗೆ ಪುನರ್ಜನ್ಮ ಉಂಟು. ಸತ್ತ ಮೇಲೆ ಈ ಶರೀರ ಹೋದ ಮೇಲೆ ಮತ್ತೊಂದು ಶರೀರವನ್ನು ತೆಗೆದುಕೊಂಡು, ಸರಿ, ಮಗು ಹುಟ್ಟಿತು ಅಂದರೆ ಶುರುವಾಯಿತು ಸುಖ ದುಃಖ ತಾರತಮ್ಯ, ಧರ್ಮಾಧರ್ಮ ತಾರತಮ್ಯದಿಂದ ಶರೀರೋಪಾದಾನ ತಾರತಮ್ಯ, ಅದರಿಂದ ಸುಖ ದುಃಖ ತಾರತಮ್ಯ. ಒಬ್ಬನಿಗೆ ಫಿಫ್ಟಿ ಪರ್ಸೆಂಟ್ ಸುಖ, ಫಿಫ್ಟಿ ಪರ್ಸೆಂಟ್ ದುಃಖ, ಇನ್ನೊಬ್ಬನಿಗೆ ಸೆವೆಂಟಿ ಪರ್ಸೆಂಟ್ ದುಃಖ, ಥರ್ಟಿ ಪರ್ಸೆಂಟ್ ಸುಖ, ಇನ್ನೊಬ್ಬನಿಗೆ ಏಯ್ಟಿ ಟೂ ಪರ್ಸೆಂಟ್ ದುಃಖ, ಏಯ್ಟೀನ್ ಪರ್ಸೆಂಟ್ ಸುಖ. ಈ ಪ್ರಪಂಚ ನೋಡ್ತಾ ಇದ್ದರೆ ಎಷ್ಟು ವಿಚಿತ್ರವಾಗಿದೆ. ಈ ಪ್ರಪಂಚವೇ ಮುಮುಕ್ಷುಗಳಿಗೆ ಪಾಠಶಾಲೆ. ಅವರ ಮನೆ ನೋಡಿದರೆ, ಇವ್ರ ಮನೆ ನೋಡಿದರೆ, ಪ್ರತಿಯೊಬ್ಬರ ಮನೆಯಲ್ಲಿಯೂ ಸುಖ ದುಃಖ ಸುಖ ದುಃಖ. ಶ್ರೀರಾಮನ ಜಾತಕದಲ್ಲಿಯೂ ಕೂಡ ಒಂದು ಸಿಕ್ಸ್ಟಿ ಪರ್ಸೆಂಟ್ ದುಃಖ, ಫಾರ್ಟಿ ಪರ್ಸೆಂಟ್ ಸುಖ. ದಶರಥನಿಗೂ ಡಿಟೋ, ಸೀತಾದೇವಿಗೂ ಡಿಟೋ. ಯಾಕೆ? ಹುಟ್ಟಿದ ಮೇಲೆ ಅವರಿಗೆ ಬೇಡ ಬೇಡವೆಂದರೂ ಸುಖ ದುಃಖಗಳ ತಾರತಮ್ಯ ಬರ್ತಾ ಇರುತ್ತೆ. ಇದು ಶಾಶ್ವತವ ಅಂತ ಕೇಳಿದರೆ ಅನಿತ್ಯಂ. ಅವಿದ್ಯಾ ಕಾಮಕರ್ಮಗಳ ತಾರತಮ್ಯದಿಂದ, ಧರ್ಮಾಧರ್ಮಗಳ ತಾರತಮ್ಯದಿಂದ, ಶರೀರೋಪಾದಾನ ತಾರತಮ್ಯದಿಂದ ಸುಖ ದುಃಖ ತಾರತಮ್ಯ. ಹುಟ್ಟಿದ ಮೇಲೆ ಕೆಲವರು ಹೇಳ್ತಿರ್ತಾರೆ, ನಂಗೆ ಎಪ್ಪತ್ತು ವರ್ಷ ವಯಸ್ಸಾಯಿತು, ಒಂದಿನವೂ ಸುಖ ಪಡಲಿಲ್ಲ. ಮತ್ತೇನು ಹೇಳ್ತಾರೆ, ನನಗೆ ಎಂಬತ್ತೇ ವರ್ಷ ವಯಸ್ಸು ಸ್ವಾಮಿ, ಏನೋ ಭಗವಂತನ ಅನುಗ್ರಹದಿಂದ ತುಂಬ ಸಂತೋಷವಾಗಿದ್ದೀನಿ, ಅಷ್ಟೇ ದುಃಖವಿಲ್ಲ ಅಂತಾರೆ. ಒಟ್ಟಿನಲ್ಲಿ ಸುಖ ದುಃಖಗಳಲ್ಲಿ ತಾರತಮ್ಯ ಕಾಣ್ತಾ ಇದೆ. ಇದಕ್ಕೆ ಹೆಸರು ಅನಿತ್ಯಂ ಸಂಸಾರ ರೂಪಂ. ನೋಡಿ, ಭಗವತ್ಪಾದ ಶಂಕರಾಚಾರ್ಯರವರು ಸಂಸಾರ ಎನ್ನುವ ಪದಕ್ಕೆ ಅರ್ಥ ಮಾಡ್ತಾ ಇದ್ದೀವಿ. ಹೀಗೆ ಅವಿದ್ಯಾ ಕಾಮಕರ್ಮ ಪ್ರೇರಿತರಾಗಿ ಧರ್ಮ ಧರ್ಮಗಳನ್ನು ಮಾಡಿ ಈ ಶರೀರ ಬಿದ್ದೋದ ಮೇಲೆ ಮತ್ತೊಂದು ಶರೀರವನ್ನು ಪಡೆದುಕೊಂಡು ಆ ಶರೀರದಲ್ಲಿ ಸುಖವನ್ನು ದುಃಖವನ್ನು ಅನುಭವಿಸ್ತಾ ಕಾಲ ಹಾಕ್ತಾ ಇದ್ದಾರೆ. This is called ಸಂಸಾರ ಚಕ್ರ. ಸುಖಸ್ಯಾನಂತರಂ ದುಃಖಂ, ದುಃಖಸ್ಯಾನಂತರಂ ಸುಖಂ, ಚಕ್ರವತ್ ಪರಿವರ್ತಂತೆ ದುಃಖಾನಿ ಚ ಸುಖಾನಿ ಚ. ಅನಿತ್ಯವಾದ ಸಂಸಾರ ರೂಪವಾದ ಚಕ್ರ, ಇದು ಎಲ್ಲರಿಗೂ ಇದೆ. ಯಾಕೆ? ಅವಿದ್ಯಾ ನಿಮಿತ್ತಂ. ಎಲ್ಲಿಯವರೆಗೆ ಅವಿದ್ಯಾ ಉಂಟೋ ಅಲ್ಲಿವರೆಗೂ ಕೂಡ ಈ ಸಂಸಾರ ಚಕ್ರದಲ್ಲಿ ಸಿಕ್ಕಿಕೊಳ್ಳುವುದನ್ನು ತಪ್ಪಿಸಿಕೊಳ್ಳುವುದಕ್ಕೆ ಸಾಧ್ಯವಿಲ್ಲ. ಏನು ಪ್ರಮಾಣ ಇದಕ್ಕೆ? ಶ್ರುತಿ ಸ್ಮೃತಿ ನ್ಯಾಯ ಪ್ರಸಿದ್ಧಂ. ಶ್ರುತಿಗಳಲ್ಲಿ ಯೋನಿ ಮನ್ಯೇ ಪ್ರಪದ್ಯಂತೆ ಶರೀರತ್ವಾಯ ದೇಹಿನಃ ಸ್ಥಾಣು ಮನ್ಯೇನು ಸಂಯಂತಿ ಯಥಾ ಕರ್ಮ ಯಥಾಶ್ರುತಂ. ಇನ್ನು ನೂರಾರು ಸ್ಮೃತಿಗಳಲ್ಲಿಯೂ ಕೂಡ ಯಾದೃಶಂ ಕರ್ಮ ತಾದೃಶಂ ಫಲಂ ಅವಶ್ಯಮನುಭೋಕ್ತವ್ಯಂ ಕೃತಂ ಕರ್ಮ ಶುಭಾಶುಭಂ ನಾಭುಕ್ತಂ ಕ್ಷೀಯತೆ ಕರ್ಮ ಕಲ್ಪಕೋಟಿ ಶತೈರಪಿ. ಒಂದು ಕೋಟಿ ಕಲ್ಪ ಕಳೆದರೂ ಕೂಡ ಆ ಧರ್ಮ ಧರ್ಮಗಳು ತಮ್ಮ ಫಲಗಳನ್ನು ಕೊಡದೆ ನಾಶವಾಗುವುದಿಲ್ಲ. ಇದು ಸಂಸಾರ ದುಃಖ, ದುಃಖ ಸಂಸಾರ, ಸಂಸಾರ ಸಾಗರ ಅಂತ ಹೆಸರು. ಇದು ಶ್ರುತಿಗಳಲ್ಲಿಯೂ ಹೇಳಿದ್ದಾರೆ, ಸ್ಮೃತಿಗಳಲ್ಲಿಯೂ ಹೇಳಿದ್ದಾರೆ, ಯುಕ್ತಿಯೂ ಇದೆ. ಮಾಡಿದ್ದುಣ್ಣೋ ಮಹಾರಾಯ. ನಾನು ನನ್ನ ಜಮೀನಿನಲ್ಲಿ ನನ್ನ ಗದ್ದೆ ಅಥವಾ ತೋಟ ಹೊಲ ಇದೆ, ತೆಂಗಿನ ಮರ ಹಾಕಿದರೆ ತೆಂಗಿನ ಫಲವೇ ಸಿಕ್ಕತ್ತೆ, ಬಾಳೆ ಗಿಡ ಹಾಕಿದರೆ ಬಾಳೆಹಣ್ಣು ಸಿಕ್ಕತ್ತೆ, ಅಡಿಕೆ ಹಾಕಿದರೆ ಅಡಿಕೆ ಫಲ ಸಿಕ್ಕತ್ತೆ, ಹುಣಸೆ ಮರ ಹಾಕಿದರೆ ಹುಣಸೆ ಫಲ ಸಿಗುತ್ತೆ. ಆದ್ದರಿಂದ ನ್ಯಾಯದಿಂದಲೂ ಸಿದ್ಧವಾಗ್ತಾ ಇವೆ. ಈ ಸಂಸಾರ ಚಕ್ರ ಯಾರನ್ನೂ ಬಿಡಲಿಲ್ಲ, ಹರಿಹರ ಬ್ರಹ್ಮಾದಿ ದೇವಾದಿ ದೇವತೆಗಳನ್ನು ಬಿಡ್ತಾ ಇಲ್ಲ. ಈ ಸಂಸಾರ ಚಕ್ರದಿಂದ ತಪ್ಪಿಸಿಕೊಂಡು ಉದ್ಧಾರವಾಗಬೇಕು ಎಂದು ಬಯಸುವಂಥ ಧೀರನೇ ಮುಮುಕ್ಷು. ಅಂಥ ಮುಮುಕ್ಷು ಕೋಟಿಗೊಬ್ಬ ಇರಬಹುದು. ಆದ್ದರಿಂದ ನಾವುಗಳು ಆ ಕೋಟಿಗೊಬ್ಬ ಮುಮುಕ್ಷವಾಗಿ ಆತ್ಮಜ್ಞಾನವನ್ನು ಪಡೆದುಕೊಂಡು ಅವಿದ್ಯಾಕಾಮ ಕರ್ಮಗಳಿಂದ ಮುಕ್ತರಾಗಿ ನಾವೆಲ್ಲರೂ ಬ್ರಹ್ಮಸ್ವರೂಪದಲ್ಲಿ ಸೇರಿಕೊಂಡು ಒಂದಾಗುವಂತೆ ಭಗವತ್ಪಾದ ಶಂಕರಾಚಾರ್ಯರವರು, ಪರಮ ಪೂಜ್ಯ ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮಿಗಳವರು ನಮ್ಮೆಲ್ಲರನ್ನೂ ಅನುಗ್ರಹಿಸಲಿ ಎಂದು ಹೇಳುತ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಸಂಪನ್ನಗೊಳಿಸುತ್ತಿದ್ದೇನೆ. Namo Namah ಶಂಕರ ಪಾದುಕಾಭ್ಯಾಂ. ಓಂ ಶಾಂತಿ ಶಾಂತಿ ಶಾಂತಿ.